ಯಾರು ಬೇಕಾಗಿತ್ತು ಸ್ವಾಮಿ?
ನಾವು ಪಾಂಡವಪುರದಿಂದ ಬಂದಿದ್ದೀವಿ.
ಹಾ,
ಕಮಿಷನರ್ ಅಮ್ಮೋರ್ನ ಸ್ವಲ್ಪ ನೋಡ್ಬೇಕು.
ಎಲ್ರನ್ನೂ ಒಟ್ಟಿಗೆ ಒಳಗಡೆ ಬಿಡಕ್ಕಾಗಲ್ಲ. ಮುಖ್ಯವಾದವ್ರು ಯಾರಾದ್ರೂ ಒಂದಿಬ್ರನ್ನ ಒಳಗಡೆ ಬಿಡ್ಬೋದು.
ಇವರು ನಮ್ಮ ಊರಿಗೆ ತಂದೆ ಇದ್ದ ಹಾಗೆ, ನಮ್ ದಣಿಗಳು ಶ್ರೀಮಾನ್ ಸತ್ಯಮೂರ್ತಿ ಬಂದಿದ್ದಾರೆ ಅಂತ ಅಮ್ಮವ್ರಿಗೆ ಹೇಳ್ಬಿಡಿ.
ಯಾರಾದ್ರೆ ನಮಗೇನು, ಒದ್ದು ಒಳಗ್ ಹಾಕಿ. ಯಾರ ಇನ್ಫ್ಲೂಯೆನ್ಸ್ಗೂ ಕೇರ್ ಮಾಡ್ಬೇಡಿ. ನಮಗೆ ಕಾನೂನು ಮುಖ್ಯ. You understand?
Madam, ಯಾರೋ ಪಾಂಡವಪುರದಿಂದ ಬಂದಿದ್ದಾರೆ, ನಿಮ್ಮನ್ನು ಕಾಣ್ಬೇಕಂತೆ.
ಹತ್ತು ನಿಮಿಷ ವೇಟ್ ಮಾಡಕ್ ಹೇಳ್ರಿ.
ಆಯ್ತು ಮೇಡಮ್.
ಮಿಸ್ಟರ್ ಜಯಕುಮಾರ್, ಅವ್ರನ್ನ ಒಳಗಡೆ ಬರೋಕ್ ಹೇಳಿ.
ಆಗ್ಲಿ ಮೇಡಮ್.
ನೀವೆಲ್ಲ ಸ್ವಲ್ಪ ಹೊರಗಡೆ ಇರ್ತೀರಾ? ಹಾ, ನೀವು ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅಪ್ಪನ ಮಾತಿಗೆ ಬೆಲೆ ಕೊಡ್ದಿರೋ, ಅಪ್ಪನ ಮಾತಿಗೆ ಬೆಲೆ ಕೊಡ್ದಿರೋ ಅವನೊಬ್ಬ ಅಪ್ರಯೋಜಕ.
ಅವನ ನಂಬ್ಕೊಂಡು ಹೆತ್ತವ್ರನ್ನ ಬಿಟ್ಟು ಬಂದಿರೋ ಇವಳು ಅದೇ ಅದೇ
ಅವನ ನಂಬ್ಕೊಂಡು ಹೆತ್ತೋರ್ನ ಬಿಟ್ಟು ಬಂದಿರೋ ಇವಳು ಅದೇ ಅದೇ. ಇವರಿಬ್ರು ಇವರಿಬ್ರು ಯಾವತ್ತೂ ಉದ್ಧಾರ ಆಗಕ್ಕಿಲ್ಲ.
ಯಾವತ್ತೂ ಉದ್ಧಾರ ಆಗಕ್ಕಿಲ್ಲ.
ಹಾ, ಪ್ಲೀಸ್ ಡೌನ್. ನಿಮ್ಮೂರಿಗೆ ನೀರ್ ತೆರೆದು ಬಿಡ್ಬೇಕು ಅಂತ ಪೆಟಿಷನ್ ಕೊಟ್ಟಿದ್ದೀರಿ. ಆದ್ರೆ ಮೈಸೂರು ಡಿಸ್ಟ್ರಿಕ್ಟ್ ಅಲ್ಲಿ ನೀರಿಗೆ ಪ್ರಾಬ್ಲಮ್ ಅಂತ ಹೇಳಿದ್ರೆ ಯಾರು ನಂಬೋದಿಲ್ಲ.
ಹೌದು, ಯಾರು ನಂಬಾಕಿಲ್ಲ. ಆದ್ರೆ ನೀರು ನಮ್ಗೆ ಉಪಯೋಗ ಆಗ್ತಿಲ್ವಲ್ಲ.
ನೋಡಿ, ಒಂದು ತಾಲೂಕೋಸ್ಕರ ನೀರ್ ಬಿಡೋದು ಅಂದ್ರೆ ತುಂಬಾ ತೊಂದರೆ ಆಗುತ್ತೆ.
ತಾಲೂಕು ನಿಜ, ಆದ್ರೆ ಒಂದ್ ತಾಲೂಕ್ನಾಗೆ ಇಪ್ಪತ್ನಾಲ್ಕು ಹಳ್ಳಿಗಳಿರ್ತವೆ, ಮೂರ್ ಲಕ್ಷ ಜನ ಸಂಸಾರ ಮಾಡ್ತಾರೆ. ಅವ್ರ ಬಗ್ಗೆನೂ ನೀವು ಸ್ವಲ್ಪ ಯೋಚನೆ ಮಾಡ್ಬೇಕು. ಹೋದ್ಸಲ ಸಾಹೇಬ್ನು ಹಿಂಗೆ ಕೇಳ್ಕೊಂಡ್ವು, ಕುಯ್ಲ್ ಹೊತ್ತಿಗೆ ನೀರ್ ಬಿಟ್ರು. ಅಷ್ಟೊತ್ತಾಗ ಸೈಕ್ಲೋನ್ ಬಂದು ಎಲ್ಲ ಕೊಚ್ಕೊಂಡು ಹೊಟ್ಟೋಯ್ತು. ಈಗ ನಾಟಿ ನೆಟ್ಟವ್ರೆ, ದೊಡ್ಡ ಮನಸ್ ಮಾಡಿ ಸ್ವಲ್ಪ ನೀರ್ ಬಿಡಿ. ನಿಮ್ಮ ಹೆಸರು ಹೇಳ್ಕೊಂಡು ಎಲ್ರೂ ಜೀವನ ಮಾಡ್ತಾರೆ.
Excuse me, hello,
Hello Padma, ನಾನ್ ಸರೋಜ ಮಾತಾಡ್ತಿರೋದು. ಫಿಫ್ಟೀನ್ತ್ ನಮ್ ವೆಡ್ಡಿಂಗ್ ಆನಿವರ್ಸರಿ ಇದೆ ಕಣೆ. ನೀನ್ ನಿನ್ ಗಂಡನ್ ಕರ್ಕೊಂಡು ನಮ್ಮ ಮನೆಗ್ ಬಂದ್ಬಿಡೆ.
ಫಿಫ್ಟೀನ್ತಾ? Oh, I am so sorry. ಅವತ್ತು ನಮ್ಮ ಮಾವನವರ ಬರ್ಡೇ ಇದೆ. ನಾನು ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಮನೇಲಿ ಸಿಹಿ ಮಾಡ್ತೀವಿ. ಅವತ್ತೊಂದಿನ ಹೊರಗಡೆ ಎಲ್ಲೂ ಬರೋದಿಲ್ಲ.
ಓಕೆಮ್ಮ. ಮಗ ಹೇಗಿದ್ದಾನೆ?
ಅವನ ತುಂಬಾ ಚೆನ್ನಾಗಿದ್ದಾನೆ.